ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ನಿನ್ನೆಲ್ಲ ಹೇಗೆ ಅನ್ನಿಸ್ತಾಯಿತ್ತು ಅಂದರೆ, ನಿನ್ನೆ ಸಂಡೇ ಅಂತ ಅನ್ನಿಸ್ತಾಯಿತ್ತು, ಸೋಮವಾರ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಏಕೆಂದರೆ ಮಾಮ ಕೌಶಿ ಎಲ್ಲ ಮನೇಲಿದ್ರಲ್ಲ, ಅದರಿಂದ. ಇವತ್ತು ಬಂದು ಮಂಗಳವಾರ. ಮತ್ತು ನಿನ್ನೆ ಬೆಕ್ಕುಗಳು ಹೋದೆ ಅಂತ ಹೇಳಿದ್ದೆ, ಅದು ಮುಂದೆ ಪಕ್ಕದಕ್ಕೋಯ್ತು, ಆಮೇಲೆ ಅಲ್ಲೋಯ್ತು. ಅದಾದಮೇಲೆ ನೋಡಿದೆ ನಾನು ಆಟ ಆಡ್ತಿರೋದು, ಬರುತ್ತೆ ಅಂದ್ಕೊಂಡೆ, ನೋಡಿದ್ರೆ ಬರಲೇ ಇಲ್ಲ. ಎಲ್ಲ ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಯಾವ ಕಡೆಗೆ ಹೋಯ್ತು ಏನು ಅಂತ. ಆಮೇಲೆ ಅಂದ್ಕೊಂಡ್ವಿ ರಾತ್ರಿಗೆ ಬರುತ್ತೆ, ಇನ್ನೆಲ್ಲಿ ಹೋಗೋಕ್ಕೆ ಸಾಧ್ಯ, ಯಾರು ಅದಕ್ಕೆಲ್ಲ ಅನ್ನ ಹಾಲು ಎಲ್ಲ ಹಾಕ್ತಾರೆ ಅಂತ. ನೋಡಿದರೆ ರಾತ್ರಿ ಕೂಡ ಬಂದಿಲ್ಲ. ಅಂದರೆ ಸಂಜೆಲಿ ನಾವು ರಾತ್ರಿ ಅಂದರೆ ಮಲಗಬೇಕಾದ್ರೆ ಒಂದ್ಸಲ ನೋಡಿದೆ, ಅವು ಮಲಗ್ತಿದ್ವಲ್ಲ ಆ ಪ್ಲೇಸಲ್ಲಿ, ನೋಡಿದರೆ ಬಂದಿಲ್ಲ. ನೋಡೋಣ ಬೆಳಿಗ್ಗೆಗೆ ಬರ್ಬೋದು ಅಂದ್ಕೊಂಡ್ರೆ ಬೆಳಗ್ಗೆನೂ ಕೂಡ ಬಂದಿಲ್ಲ. ಇವಾಗ ಮತ್ತೆ ಒಂದ್ಸರಿ ಟೆರೆಸ್ ಮೇಲೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲಾದರೂ ಹಿಂದೆ ಕೆಳಗಡೆ ಎಲ್ಲಾದರೂ ಕಾಣಿಸ್ಬೋದೇನೋ ಅಂತ ನೋಡಿದರೆ ಅಲ್ಲೆಲ್ಲೂ ಬೆಕ್ಕು ಕಾಣಿಸ್ಲೇ ಇಲ್ಲ. ಎಲ್ಲೂ ಸೌಂಡೇ ಇಲ್ಲ. ಅದು ಹೀಗೆ ಕಿರ್ಚೋದು ಆ ಥರದ್ದೆಲ್ಲ ಮಾಡ್ತಿತ್ತಲ್ಲ, ಅದು ಎಲ್ಲೂ ಸೌಂಡೇ ಇಲ್ಲ. ನಾನು ಅಂದ್ಕೊಂಡಿರೋದೇನೆಂದರೆ ಆಟ ಆಡ್ತಾ ಅದು ಎಲ್ಲೋ ಮುಂದೆ ಮುಂದೆ ಅಂದ್ಕೊಂಡು ಎಲ್ಲೋ ಬೇರೆ ಕಡೆ ಹೊರ್ಟೋಗಿದೆ. ಈ ಕಡೆ ಬರೋದಕ್ಕೆ ಅದು ನೆನಪಾಗ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ. ನೋಡಿದರೆ ಬಂದಿಲ್ಲ. ಇವಾಗ ಟೈಮ್ ಬಂದು ಮಧ್ಯಾಹ್ನ ಆಗ್ತಾಯಿದೆ, ಎಲ್ಲ ಕೆಲಸ ಎಲ್ಲ ಮುಗೀತು. ಇವಾಗ ರಾ ನಿನ್ನೆ ಮಧ್ಯಾಹ್ನ ಮಾಡಿರೋವಂಥ ಉಪ್ಪು ಸಾಂಬಾರಿದೆ, ಅದಕ್ಕೆ ಇವಾಗ ಮುದ್ದೆ ಮತ್ತು ರೈಸ್ ಮಾಡಬೇಕು. ಓಕೆ, ನೋಡೋಣ ಯಾವತ್ತು ಬರುತ್ತೋ ಗೊತ್ತಿಲ್ಲ, ಬರುತ್ತೋ ಬರಲ್ವೋ ಅದು ಅದು ಕೂಡ ಗೊತ್ತಿಲ್ಲ. ನಿನ್ನೆ ಹತ್ತು ಗಂಟೆಲಿ ಹೋಗಿದ್ದು, ಅದಾದಮೇಲೆ ಒಂದು ಗಂಟೆ ಆ ಥರ ಟೈಮಲ್ಲೇ ಅಲ್ಲೇ ಆಟ ಆಡ್ತಾಯಿತ್ತು. ಒಂದು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಈ ಥರ ಅಲ್ಲೇ ಸೌಂಡ್ ಆಗ್ತಾಯಿತ್ತು. ಬರುತ್ತೆ ಅಂದ್ಕೊಂಡೆ, ನೋಡಿದ್ರೆ ಬಂದೇ ಇಲ್ಲ. ನೋಡೋಣ ಬರುತ್ತಾ ಏನೋ ಗೊತ್ತಿಲ್ಲ. ಓಕೆ, ಈ ಸ್ಲಿಪ್ಪರ್ ಇದೆಯಲ್ಲ, ಇದೇನಂತ ಗೊತ್ತಿಲ್ಲ, ಯಾವಾಗಲೂ ಈ ಸ್ಲಿಪ್ಪರ್ ಹಾಕ್ಕೊಂಡಾಗ ಕಾಲೆಲ್ಲ ತುಂಬ ನೋವಾ ನೋವಾಗುತ್ತೆ. ಇವಾಗ ತಾನೇ ಮನೆಯೆಲ್ಲ ಒರೆಸಿ ಬಂದೆ. ಏನಾಗಿದೆ ಅಂದರೆ ತುಂಬ ಹೊತ್ತು ಹಾಕ್ಕೊಂಡ್ರೆ ಪೇಯ್ನ್ ಬರುತ್ತೆ. ಅಂದರೆ ಹಿಂಡಿ ಇದೆಯಲ್ಲ ಇಲ್ಲಿ, ಇದು ತುಂಬ ಅಂದರೆ ತುಂಬ ಪೇಯ್ನ್ ಬರುತ್ತೆ. ಎರಡು ಎರಡು ಕಡೆನೂ ಅಷ್ಟೇ ಹಿಂಡಿಗಳು ಪೇಯ್ನ್ ಬರುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ. ಮಾಮೂಲಿ ಕಾಲು ಬರೀ ಗಾಲಲ್ಲಿ ಓಡಾಡಿದ್ರೆ ಏನೂ ಅನ್ಸಲ್ಲ, ಆದರೆ ಈ ಸ್ಲಿಪ್ಪರ್ ಹಾಕ್ಕೊಂಡು ಓಡಾಡಬೇಕಾದ್ರೆ ಮಾತ್ರ ಪೇಯ್ನ್ ಅನಿಸುತ್ತೆ. ನೋಡಿ, ಇವಾಗ ಕಾಲನ್ನ ಕೆಳಗಡೆ ಬಿಟ್ಟಿದ್ದೀನಿ, ಅಷ್ಟೊಂದೇನು ಪೇಯ್ನ್ ಅನ್ನಿಸ್ತಾ ಇಲ್ಲ ನನಗೆ, ಆರಾಮ್ ಅನಿಸ್ತಿದೆ. ಆದರೆ ಸ್ಲಿಪ್ಪರ್ ಹಾಕ್ಕೊಂಡು ಏನಾದರೂ ಕೆಲಸ ಆ ಥರದ್ದು ಏನಾದ್ರು ಮಾಡಬೇಕಾದ್ರೆ ನೋವಾಗುತ್ತೆ ನನಗೆ.
ಗುಮ್ಮ ಎಲ್ಲೋಗಿದ್ದೆ ನಿನ್ನೆಯಿಂದ? ನೋಡು, ಇನ್ನೊಬ್ಳಲ್ಲಿ ಕಂಚ. ಓಯ್ ಏ ಗುಮ್ಮ, ಗುಮ್ಮ, ಇನ್ನೊಬ್ಳೆಲ್ಲೇ? ಒಬ್ಳೆ ಕಾಣಿಸ್ತಿರೋದು, ಇನ್ನೊಬ್ಳೆಲ್ಲಿ ಎಲ್ಲೋದ್ಲು? ನೋಡಿ ಅಲ್ಲಿ ಕುತ್ಕೊಂಡಿರೋದು. ಇಲ್ಲೊಂದಿದೆ, ಇನ್ನೊಂದು ಕಾಣಿಸ್ತಾ ಇಲ್ಲ. ಬಾ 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 ಬಾ. ಗುಮ ಗುಮಿ ಕಂಚು ನಡಿ ಹೋಗೋಣ ಮನೆಗೆ, ಮನೆಗೆ ಹೋಗೋಣ ನಡಿ, ನಾಯಿ ಬರುತ್ತೆ. ಗುಮಿ ಐ ಗುಮಿ ನಡಿ ಮನೆಗೆ ಹೋಗೋಣ, ಮನೆ ಮನೆಗೆ ಹೋಗೋಣ ನಡಿ. ಕಾಂಚು ಬಾ ಗುಮ ನಡಿ. ಮಧ್ಯಾಹ್ನ ಒಂದು ಮೂರು ಗಂಟೆ ಇರ್ಬೋದು. ಆ ಟೈಮಲ್ಲಿ ಬೆಕ್ಕುಗೆ ಅಂದರೆ ಅಮ್ಮ ಅಲ್ಲ ಮರಿಗಳು ಕಿರ್ಚುತ್ತಾ ಇತ್ತು. ಆವಾಗ ನನಗೆ ಸಡನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಹೋಗಿ ನೋಡಿದೆ. ನೋಡಿದರೆ ಎಲ್ಲ ಅಂದರೆ ಮೂರು ಬಂದಿದೆ, ಒಂದು ಬಂದಿರಲಿಲ್ಲ. ಅದು ಅವಾಗವಾಗ ಒಂದು ಎಲ್ಲೋ ಹೋಗ್ತಾ ಇರುತ್ತೆ, ಕಾಣಿಸ್ತಾ ಇರಲ್ಲ. ಆದರೆ ಮೂರು ಬಂದಿದೆಯಲ್ಲ ಅಂದ್ಬಿಟ್ಟು ನಾನು ಕೆಳಗಡೆ ಹೋಗಿ ನೋಡಿದೆ. ಫಸ್ಟು ಟೆರೆಸ್ ಮೇಲೆ ಹೋಗಿ ನೋಡಿದೆ ಎಲ್ಲಿ ಕಾಣಿಸ್ತಾ ಇದೆ ಅಂತೇಳಿ. ಆವಾಗ ಅದು ಟೆರೆಸ್ ಮೇಲೆ ನೋಡುವಾಗ ಪಕ್ಕದ ಮನೆ ಕಾಂಪೌಂಡಲ್ಲಿತ್ತು. ಆಮೇಲೆ ನಾನು ಕೆಳಗಡೆ ಹೋಗಿ ಅದನ್ನೆಲ್ಲ ಹೀಗೆ ನಾನು ಹೇಗೆ ಮಾತಾಡಿಸ್ತಾ ಇದ್ದೆ ಅದೇ ಥರನೇ ಗುಮ್ಮಿ, ಕೆಂಚು, ಕರ್ಗಿ ಈ ಥರದ್ದೆಲ್ಲ ಅಂತ ಇರ್ತೀನಿ. ಆ ಥರ ಅಂದಾಗೆಲ್ಲ ಅವು ರಿಯಾಕ್ಷನ್ ಮಾಡ್ತಾ ಇರುತ್ತೆ, ಅಂದರೆ ಕಿರ್ಚೋದು ಆ ಥರದ್ದೆಲ್ಲ ಮಾಡ್ತಾ ಇರುತ್ತೆ. ಆಮೇಲೆ ಅದನ್ನೆಲ್ಲ ಬಾ ಬಾ ಅಂತೇಳಿ ಕರ್ಕೊಂಡು ಬಂದು ಅದಕ್ಕೆ ಹಾಲು ಮತ್ತು ಸ್ವಲ್ಪ ಅನ್ನ ಎಲ್ಲ ಕಲಸ್ಬಿಟ್ಟು ಹಾಕಿದ್ದೆ. ಅದೇ ಅದನ್ನೇ ಇವನಿಗೆ ಸ್ಟೋರಿ ಹೇಳ್ತಾ ಇದ್ದೀನಿ, ಈ ಥರ ಎಲ್ಲ ಆಯಿತು, ಬೆಕ್ಕು ಈ ಥರ ಬಂತು, ಹೇಗೆ ಬಂತು, ಎಲ್ಲಿಂದ ಬಂತು ಅಂತೆಲ್ಲ ಕೇಳ್ತಾಯಿದ್ರು. ಆವಾಗ ಈ ಥರ ಆಯಿತು ಅಂತ ಸ್ಟೋರಿ ಹೇಳ್ತಾ ಇದ್ದೆ ಅವನಿಗೆ. ನಾನು ಅವತ್ತೇನು ಮಾಡಿದ್ದೆ ಅಂದರೆ ಒಂದು ಎರಡರಿಂದ ಮೂರು ಬಾರಿ ಟೆರೆಸ್ ಮೇಲೆ ಹೋಗೋದು ಬರೋದು, ಮತ್ತು ಟೆರೆಸ್ ಮೇಲೆ ಹೋದಾಗೆಲ್ಲ ನೋಡೋದು ಎಲ್ಲಾದರೂ ಕಾಣಿಸ್ತಿದೆಯಾ ಬೆಕ್ಕುಗಳು ಅಂತೇಳಿ. ಏಕೆಂದರೆ ಡೈಲಿ ಅದಕ್ಕೆ ಅನ್ನ ಹಾಕೋದು, ಮಾತಾಡ್ಸೋದು ಅದೆಲ್ಲ ಮಾಡ್ತಿದ್ನಲ್ಲ. ಒಂದಿನ ಎಲ್ಲ ಅಂದರೆ ಅದು ಹೋಗಿದ್ದು ಸೋಮವಾರ ಹತ್ತು ಗಂಟೆಗೆ ಹೋಗಿದ್ದು, ಬಂದಿದ್ದು ಮಂಗಳವಾರ ಮೂರು ಗಂಟೆ ಮೂರುವರೆ ಆ ಥರ ಟೈಮಲ್ಲಿ ಅದು ಬಂದಿದ್ದು. ಒನ್ ಡೇ ಫುಲ್ಲು ಇರಲಿಲ್ವಲ್ಲ, ಅದಕ್ಕೆ ಎಲ್ಲೋ ಹೋಗಿದೆ, ಬರುತ್ತೆ ಅನ್ನೋ ಇದಿರಲಿಲ್ಲ ನನಗೆ. ಎಲ್ಲೋ ಹೋಗಿದೆ, ಹಾಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮುಂದೆ ಎಲ್ಲೋ ಹೋಗ್ಬಿಟ್ಟಿದೆ, ಮತ್ತು ಮನೆಗೆ ಬರೋದು ಮರ್ತೋಗ್ಬಿಟ್ಟಿದೆ ಅಂತಲೇ ಅಂದ್ಕೊಂಡಿದ್ದಿದ್ದು. ಹಾಗೆ ಮೋಹನ್ ಮಾಮನ ಹೇಳ್ತಾಯಿದ್ರು, ನಾನು ಯಾವುದೋ ಪೇಪರಲ್ಲಿ ನೋಡಿದ್ದೆ ಬೆಕ್ಕುಗಳಿಗೆ ಮರೆಯುವಂಥ ಶಕ್ತಿ ಇದೆಯಂತೆ ಅಂತ, ಅಂದರೆ ಇಲ್ಲೇ ಇದ್ವಿ ಈ ಥರ ಎಲ್ಲ ಗೊತ್ತಿರಲ್ವಂತೆ, ಮರ್ತ್ಬಿಡ್ತಾವಂತೆ ಅಂತ ಹೇಳ್ತಾಯಿದ್ರು. ಆ ಥರನೇ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ, ನೋಡಿದರೆ ಬಂತು. ಅದನ್ನೇ ಇವರಿಗೆ ಹೇಳ್ತಾ ಇದ್ದೆ. ಇವ್ರು ನೂರಾರು ಥರ ಕ್ವಶನ್ ಕೇಳ್ತಾರೆ, ಎಲ್ಲಿಂದ ಬಂತು, ಈ ಮನೆಯಿಂದ ಬಂತು, ಆ ಕಡೆ ಕಂಪೌಂಡಿಂದ ಬಂತು, ಆ ಥರ ಎಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ. ಅದಾದಮೇಲೆ ಏನಾದರೂ ಬ್ರೆಡ್ಡಲ್ಲಿ ಬ್ರೆಡ್ ಆಮ್ಲೆಟ್ ಮಾಡ್ತೀನಿ ಅಂತ ಹೇಳ್ದ. ನಾನು ಬೇಡ ಬ್ರೆಡ್ ಆಮ್ಲೆಟ್ ಎಲ್ಲ, ಯಾಕೆ ಅಂದರೆ ಮಾಮ ತಂದಿದ್ದೆ ಬ್ರೆಡ್ನ ಲೇಟಾಗಿ, ಅದಕ್ಕೆ ಅವನು ಆ ಟೈಮಲ್ಲಿ ಎಂಟು ಎಂಟೂವರೆ ಆಗಿತ್ತು. ಅದಕ್ಕೆ ಈಗ ನೀನು ಮಾಡಿದರೆ ಮತ್ತು ನಮಗೆ ಊಟ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆ ಅವನು ಏನಾದರೂ ಬೇರೆ ಥರ ಏನಾದರೂ ಮಾಡ್ತೀನಿ ಅಂದ್ಬಿಟ್ಟು ಆ ಬ್ರೆಡ್ ಮೇಲೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಇದು ಏನಂದರೆ ಖಾರದ ಪುಡಿ, ಬರೀ ಚಿಲ್ಲಿ ಪೌಡರ್ ಅಷ್ಟೇ ಅದು ಅದು ಮತ್ತು ಅದ್ರ ಮೇಲೆ ಏನೋ ಕ್ರೀಮು ಇದು ಬರುತ್ತಲ್ಲ ನೋಡಿ, ಮೈನ್ ಮಯಾನಸ ಯಾವುದೋ ಬರುತ್ತೆ ನೋಡಿ, ಮೊಮೋಸ್ಗೆಲ್ಲ ಹಾಕ್ಕೊಡ್ತಾರಲ್ಲ ಅದು, ಮತ್ತು ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಅದನ್ನು ಕೊಟ್ಟ. ಈ ಥರನೇ ತಿನ್ನೋಣ, ಚೆನ್ನಾಗಿರುತ್ತೆ, ನನ್ನ ಫ್ರೆಂಡ್ ಇದನ್ನು ಡೈಲಿ ಮಾಡ್ಕೊಬರ್ತಾನೆ ಅಂದ್ಬಿಟ್ಟು ಏನೋ ಒಂದು ಮಾಡ್ತಾಯಿದ್ದೆ. ನಾನು ಟೇಸ್ಟ್ ಮಾಡ್ತೀನಿ, ಚೆನ್ನಾಗಿದ್ರೆ ತಿಂತೀನಿ ಅಂತ ಹೇಳಿದೆ. ಸರಿ ಹಾಗೆ ಮಾಡಿ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಮಾಡ್ತಾಯಿದ್ದಾನೆ. ಅವನು ಫಸ್ಟು ಅಲ್ಲೆಲ್ಲ ಒರೆಸ್ಬಿಟ್ಟು ಬಟ್ಟೆಲಿ ಅದರಿಂದ ಕೌಂಟ್ರ್ ಟಾಪ್ ಮೇಲೆ ಮಾಡ್ತಿರೋದು. ನೀವು ಇದೇನಪ್ಪ ಕೆಳಗಡೆ ಎಲ್ಲ ಒರೆಸಿಲ್ಲ, ಅದೇ ನೆಲದ ಮೇಲೆ ಮಾಡ್ತಾಯಿದ್ದೀರಿ, ನೆಲ ಅಲ್ಲ ಅದು ಕೌಂಟ್ರ್ ಟಾಪ್ ಮೇಲೆ ಮಾಡ್ತಾಯಿದ್ದೀರ ಅಂದ್ಕೋಬೇಡಿ. ಅದು ನೀಟಾಗಿ ಅವನು ಒರೆಸ್ಬಿಟ್ಟು ನೀಟಾಗಿ ಮಾಡ್ತಾನೆ. ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಕೈ ತೊಳೆಯೋದು, ಕಾಲು ತೊಳೆಯೋದು ನೂರು ಸರಿ ಹೋಗಿ, ಆಮೇಲೆ ಪದೇ ಪದೇ ಕೈ ತೊಳಿತಾ ಇರೋದು, ಏನಾದರೂ ಒಂದು ಮುಟ್ಟಿದ್ರೆ ಆ ಥರದ್ದೆಲ್ಲ ಜಾಸ್ತಿನೇ ಮಾಡ್ತಾನೆ. ನಾನು ಹೇಳ್ದೆ ಎರಡು ಪೀಸ್ ಬ್ರೆಡ್ಡಲ್ಲಿ ಮಾಡು ಅಂದರೆ, ಇಲ್ಲ ಮೂರು ಪೀಸ್ ಹಾಕಿ ಮಾಡ್ತೀನಿ, ನನ್ನ ಫ್ರೆಂಡ್ ಇದೇ ಥರ ಮಾಡ್ಕೊಬರ್ತಾನೆ ಅಂತ ಹೇಳ್ದ. ಸರಿ ಅದಾದಮೇಲೆ ಆಯಿತು. ಅಂದರೆ ಇದು ಏನಂದರೆ ನಾನು ತಿಂತೀನಿ, ಕೌಶಿನೂ ತಿಂತಾನೆ. ಆದರೆ ಮೋಹನ್ ಮಾಮ ಇದಾರಲ್ಲ, ಈ ಥರ ಸ್ಯಾಂಡ್ವಿಚ್ ಇರ್ಬೋದು, ಮತ್ತು ಮಮೋಸು, ಮತ್ತು ಪಿಝಾ ಈ ಥರದ್ದೆಲ್ಲ ತಿನ್ನೋದಿಲ್ಲ. ಅವರೇನಿದ್ರೂ ಏನಾದರೂ ಆಮ್ಲೆಟು ಈ ಥರದ್ದೆಲ್ಲ ಹಾಕ್ಕೊಟ್ರೆ ಚೆನ್ನಾಗಿ ತಿಂತಾರೆ. ಈ ಥರದಂತೂ ತಿನ್ನೋದೆಲ್ಲ ಬೈತಾರೆ. ಅದಕ್ಕೆ ನಾನಂದೆ ನಮಗೆ ಮಾತ್ರ ಮಾಡು, ಅಪ್ಪನಿಗೆ ಏನಾದರೂ ಆಮ್ಲೆಟ್ನ ಹಂಗೆ ಪ್ಲೈನ್ ಆಮ್ಲೆಟು ಅಂದರೆ ಸ್ವಲ್ಪ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರು ಉಪ್ಪು ಅಷ್ಟು ಹಾಕ್ಬಿಟ್ಟು ಅಷ್ಟು ಹಾಕ್ಬಿಟ್ಟು ಮಾಡು ಅಂತ ಹೇಳಿದೆ. ಹಾಂ ಸರಿ ಆಯಿತು, ನಾನು ಹಾಗೆ ಮಾಡ್ತೀನಿ ಅಂದ್ಬಿಟ್ಟು ಅವನು ಸರಿ ಅಂತ ಹೇಳ್ದ. ಇವಾಗ ಈ ಥರ ಸ್ಯಾಂಡ್ವಿಚ್ ಥರ, ಸ್ಯಾಂಡ್ವಿಚ್ ಇದು ಸ್ಯಾಂಡ್ವಿಚ್ ಥರ ಅಲ್ಲ, ನಾನು ಕೌಶಿಗೆ ಹೇಳ್ತಾ ಇರ್ತೀನಿ ಈ ಥರದ್ದೆಲ್ಲ ಯಾವಾಗ ಮಾಡಬೇಕು ಅಂದರೆ ಐದು ಗಂಟೆ ಆರು ಗಂಟೆ ಟೈಮಲ್ಲಿ ಮಾಡಿದರೆ ರಾತ್ರಿ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ. ಸ್ನ್ಯಾಕ್ಸ್ ಟೈಮ್ ಅಂದರೆ ನಾಲ್ಕು ಗಂಟೆಯಿಂದ ಏಳು ಗಂಟೆ ಒಳಗಡೆ, ನೀನು ನೋಡಿದ್ರೆ ಊಟ ಮಾಡೋ ಟೈಮಲ್ಲಿ ಕೊಡ್ತಿದ್ದೀಯಲ್ಲ ಅಂತೇಳಿ. ಅವನೇನು ಏನೋ ಮಾಡೋಕ್ಕೆ ಹೋಗಿದ್ದ, ನನ್ನಿಂದ ಅದು ಕ್ಯಾನ್ಸಲ್ ಆಯಿತು. ಇಲ್ಲ ಅಂದಿದ್ದರೆ ಅವನು ಬ್ರೆಡ್ ಆಮ್ಲೆಟ್ ಎಲ್ಲ ಮಾಡ್ಕೊಂಡು ಕೂರ್ತಿದ್ದ. ಆದರೂ ಕೊನೆಗೆ ಆಮ್ಲೆಟೇ ಮಾಡ್ದ. ಅದಕ್ಕೆ ಅನ್ ಹೇಳ್ತಾ ಇದ್ದ, ಅಮ್ಮ ನೀನು ಬ್ರೆಡ್ ಆಮ್ಲೆಟ್ ಬೇಡ ಅಂದೆ, ಕೊನೆಗೂ ಆಮ್ಲೆಟ್ ಮಾಡಿಸ್ತಿದ್ದೀಯಾ ಅಂತ ಹೇಳ್ತಾ ಇದ್ದ ನನಗೆ. ಯಾಕೆಂದರೆ ಕರೆಂಟ್ ಇಲ್ವಲ್ಲ, ಕರೆಂಟ್ ಇದ್ದಿದ್ರೆ ಏನಾದ್ರು ಮಾಡ್ಬೋದಿತ್ತು, ಕರೆಂಟ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಈರುಳ್ಳಿ ಇದನ್ನೇ ಆಮ್ಲೆಟ್ಗೆ ಹಾಕ್ತೀನಿ ಸ್ವಲ್ಪ ಸ್ವಲ್ಪ.
ಅದಕ್ಕೆ ಉಪ್ಪು ಗೊಜ್ಜು ಮಾಡ್ತೀನಿ. ಸ್ವಲ್ಪ ಚಿತ್ರಾನ್ನದ ಗೊಜ್ಜಿದೆ, ಅದನ್ನು ಖಾಲಿ ಮಾಡಿ
ಟೇಸ್ಟ್
ಟೇಸ್ಟ್ ಮಾಡ್ತೀನಿ.
ಸೊಳ್ಳೆ ಬೇರೆ ಕಡಿತಾವ ಕಾಲು ಕೈಯೆಲ್ಲ.
ಸ್ವಲ್ಪ ಉಪ್ಸಾರಿದೆ, ಉಪ್ಸಾರು ಸೊಪ್ಪು ಪಲ್ಯ ಮಾಡಿಬಿಡ್ತೀನಿ.
ಒಂದು ನಿಮಿಷ.
ವಾ ವಾ, ಕರೆಂಟ್ ಬಂದು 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 ಹ್ಞೂ ಓ ಇವನಿಂದ
ಎಲ್ಲ ನನ್ನಿಂದಾನೆ ಅಮ್ಮ, ಮಾವು ಎಲ್ಲ ನನ್ನಿಂದಾನೆ ಅಮ್ಮ. ಏನಮ್ಮ
ಕರೆಂಟ್ ಬಂದರೆ ಕಣ್ಣು ಬಂದಂಗೆ. ಚಾರ್ಜ್ ಹಾಕು ಲೈಟ್ ಇದನ್ನೆಲ್ಲ ಬ್ಯಾಟ್ರಿ.
ಇದು ಹಾಕ್ಲೇ ಬೇಡವಾ ಅಂತ
ನಂಗೆ ಬೇಡಪ್ಪ, ನೀನೇನೇನೋ ಮಾಡಿಬಿಟ್ಟು ನಂಗೆ ತಿನ್ಸ್ಬಿಡ್ಬೇಡ.
I taste ಮಾಡಿ ಎತ್ಕೊಳ್ಳಿಡ.
Pizza burger ಅಯ್ಯೋ
ಬಾಯ್ ಬಾಯ್. ಇನ್ನು
ಚೆನ್ನಾಗಿರುತ್ತೆ, ಏನಾಗಿರುತ್ತೆ,
ಸದ್ಯಕ್ಕೆ ಓಕೆ ಮಾಮ.
ಚೆನ್ನಾಗಿದೆ.
ಸ್ವಲ್ಪ ನಂದರ ಟೇಸ್ಟ್ ಮಾಡಪ್ಪ. ನಾನು ಬ್ರೆಡ್ ಆಮ್ಲೆಟ್ ಆಮ್ಲೆಟ್ ಜಾಸ್ತಿ ಅದು ಅಂದರೆ ಸ್ಯಾಂಡ್ವಿಚ್ಗಿಂತ ಬ್ರೆಡ್ ಆಮ್ಲೆಟ್ ಇಷ್ಟ.
ಇದು ಏನೇನೋ ನೋಡಿ ಇಂಥವೆಲ್ಲ ಇಷ್ಟ.
ಟೇಸ್ಟ್ ಮಾಡಿ.
ನಾನು ಅವ್ನಿಗೆ ಹೇಳಿದ್ದು ಕೆಳಗಡೆ ಒಂದು ಒಂದು ಬ್ರೆಡ್ಡು, ಮೇಲೆ ಒಂದು ಬ್ರೆಡ್ಡು, ಆ ಥರ ಸ್ಯಾಂಡ್ವಿಚ್ ಮಾಡು ಅಂದರೆ ಅವನು ಮೂರು ಹಾಕಿ ಸ್ಯಾಂಡ್ವಿಚ್ ಮಾಡಿದ್ದಾನೆ. ಬಾಯಿಗೆ ಹಾಕೋದಕ್ಕೆ ಆಗ್ತಾಯಿಲ್ಲ, ಆ ಥರ ಮಾಡಿದ್ದಾನೆ. ಅದಾದಮೇಲೆ ನಮಗೇನೋ ಸ್ಯಾಂಡ್ವಿಚ್ ಮಾಡ್ದ, ಅದೇ ಮೋಹನ್ ಮಮ್ಮನಿಗೆ ಅವ್ರು ತಿನ್ನಲ್ವಲ್ಲ, ಅದಕ್ಕೆ ಇಲ್ಲಿ ನಾನು ಹೇಳಿದ್ದೆ ಆಮ್ಲೆಟ್ ಮಾಡಿಕೊಟ್ಬಿಡು ಅಂತೇಳಿ. ಅದಕ್ಕೆ ಅದಕ್ಕೆ ಅವನು ಆಮ್ಲೆಟ್ ಮಾಡ್ತಾ ಇದ್ದಾನೆ. ನಾನು ಹೇಳ್ದೆ ಈರುಳ್ಳಿ ಟೊಮೆಟೊ ಅವೆಲ್ಲ ಏನೂ ಹಾಕಬೇಡ, ಹಾಗೆ ಪ್ಲೈನಾಗಿ ಮಾಡಿಕೊಡು ಅಂದರೆ ಸ್ವಲ್ಪ ಅಂದರೆ ಒಂದೊಂದೇ ಈರುಳ್ಳಿ ಇರಬೇಕು, ಆ ಥರ ಈರುಳ್ಳಿ ಒಂದು ಟೊಮೆಟೊ ತುಂಬ ಇರಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ನಾನು ಆಮ್ಲೆಟ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದ. ಈ ಥರ ಮಾಡುವಾಗ ಏನನ್ಸುತ್ತೆ ಅಂದರೆ ನಮಗೆ ತಿನ್ನಬಾರ್ದು, ಬರೀ ಮೋಹನ್ ಮಾಮನಿಗೆ ಅಂತೇಳಿ ಮಾಡಿದ್ದವನು. ಅದಾದಮೇಲೆ ನಾನು ಹೇಳ್ದೆ ನನಗೂ ಒಂದು ಹಾಕ್ಬಿಡು ಅಂತ ಹೇಳ್ದೆ.
ನೋಡಿದ್ರೆ ಫಸ್ಟ್ ಬೇಡ ಅಂತೀರಾ, ಇವಾಗ ಈ ಥರ ನಾನು ಬ್ರೆಡ್ ಆಮ್ಲೆಟೇ ಮಾಡ್ತಾಯಿದ್ದೆ ಬ್ರೆಡ್ ಆಮ್ಲೆಟೇ ಮಾಡ್ತಾಯಿದ್ದೆ ಅಂತ ಹೇಳ್ತಾಯಿದ್ದ. ಅದಕ್ಕೆ ನಾನು ಏನಿಲ್ಲ, ಅಪ್ಪನಿಗೆ ಹಾಕ್ತಿದ್ದೆ ತಾನೇ, ನನಗೊಂದು ಹಾಕ್ಕೊಡು ಅಂತ ಹೇಳಿದೆ. ಅದಕ್ಕೆ ಅವನು ನಾನು ಹಾಕೋತೀನಿ ಅಂದ. ಸರಿ ಆಯಿತು, ನೀನು ಒಂದು ಹಾಕ್ಕೊಂಡು ತಿನ್ನು. ಊಟನೇ ಇಲ್ಲ ಅವತ್ತು, ಇದನ್ನೇ ತಿಂದಿದ್ದು. ಆಮೇಲೆ ಬರೀ ರೈಸ್ ತಿಂದ್ವಿ ಅಷ್ಟೇ. ಏಕೆಂದರೆ ನಾವು ಸ್ಯಾಂಡ್ವಿಚ್ ತಿಂದಿದ್ವಿ, ಮತ್ತು ಒಂದು ಮೊಟ್ಟೆ ಆಮ್ಲೆಟ್ ತಿಂದ್ವಿ. ಇದೆಲ್ಲ ತಿಂದಮೇಲೆ ಮುದ್ದೆ ಎಲ್ಲ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಲೈಟಾಗಿ ಸ್ವಲ್ಪ ರೈಸು, ಅನ್ನ, ಸಾಂಬಾರು ಈ ಥರ ತಿಂದ್ವಿ. ಆಮ್ಲೆಟು ತುಂಬ ಚೆನ್ನಾಗಾಗಿತ್ತು, ಎಲ್ಲ ಒಂದೊಂದೇ ಇತ್ತು, ತುಂಬ ಹಾಕಿರಲಿಲ್ಲ. ಒಂದೊಂದು ಸರಿ ಏನು ಮಾಡ್ತಾನಂದರೆ ಈರುಳ್ಳಿ, ಟೊಮೆಟೊ ಈ ಥರದ್ದೆಲ್ಲ ತುಂಬ ಹಾಕ್ಬಿಟ್ಟಿರ್ತಾನೆ, ಆವಾಗ ಅದೇ ಹೆವಿ ಅನಿಸ್ಬಿಡುತ್ತೆ. ಆದ್ದರಿಂದ ಇವತ್ತು ಆ ಥರ ಮಾಡಿರಲಿಲ್ಲ, ಚೆನ್ನಾಗಿ ಮಾಡಿದ್ದ, ಅದಕ್ಕೆ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆಗಿರೋದು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.